ನಾಡಿನ ಸಮಸ್ತ ಜನತೆಗೆ ಆಶಾ ಸ್ವೀಟ್ಸ್ ರವರ ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮತಗಳ್ಳತನದ ಸುದ್ದಿಯನ್ನ ಬಯಲಿಗೆಳೆದಿದ್ದು ನಿಮ್ಮ ಏಕೈಕ ನ್ಯೂಸ್ ಚಾನೆಲ್ ಅದು Guarantee News. ಬೆಂಗಳೂರಿನ ಮತಗಳ್ಳತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲು ಸುದ್ದಿ ಮಾಡಿದ್ದೆ ನಿಮ್ಮ Guarantee News. ಬೆಂಗಳೂರಿನಲ್ಲಿ ಇವತ್ತು ಮತಗಳ್ಳತನ ವಿರೋಧಿಸಿ ಬೃಹತ್ ಪ್ರತಿಭಟನೆ ಇದೆ. Rahul Gandhi ಆರೋಪಗಳನ್ನ ಹೇಳಿದ್ದೆ Guarantee News. ಮತಗಳು ಗೋಲ್ಮಾಲ್ ಹೇಗೆ ಅನ್ನುವಂತಹ ವರದಿಯನ್ನು ಕೂಡ ನಿಮ್ಮ Guarantee News ಮಾಡಿತ್ತು. ಕರ್ನಾಟಕದಿಂದಲೇ ಇವತ್ತು ಚುನಾವಣಾ ಆಯೋಗದ ವಿರುದ್ಧ ಕಹಳೆಯನ್ನ ಮೊಳಗಿಸಲಾಗ್ತಾ ಇದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಾದಂತಹ ಮತಗಳ್ಳತನದ ವಿರುದ್ಧ ದೂರು ದಾಖಲಾಗಿದ್ದು, ಮತಗಳ್ಳತನದ ಬಗ್ಗೆ ಚುನಾವಣಾ ಆಯೋಗಕ್ಕೆ ಸಾಕ್ಷಿ ಸಮೇತ ದಾಖಲೆಯನ್ನು ಸಲ್ಲಿಕೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಆರಂಭ ಆಗಿ ದೇಶಾದ್ಯಂತ ಕಾಂಗ್ರೆಸ್ ಬೃಹತ್ ಹೋರಾಟವನ್ನ ಮಾಡುತ್ತೆ. ಗ್ಯಾರಂಟಿ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿಯ ಬಿಗ್ ಇಂಪ್ಯಾಕ್ಟ್ ಇದು. ಇವತ್ತು ಖರ್ಗೆ ಅವರ ಹಾದಿಯಾಗಿ Rahul Gandhi ಅವರ ನೇತೃತ್ವದಲ್ಲಿ ಮತಗಳ್ಳತನದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾರೆ. ಬೃಹತ್ ಪ್ರತಿಭಟನೆ ಅದು ಕೇವಲ ರಾಜ್ಯದಲ್ಲಿ ಮಾತ್ರ ಆಗ್ತಾ ಇಲ್ಲ, ನಮ್ಮ ರಾಜ್ಯದಲ್ಲಿ ಆರಂಭ ಆಗಿ ದೇಶದ ಹಲವು ಕಡೆ ಎಲ್ಲೆಲ್ಲಿ ಇವರುಗಳಿಗೆ ಅನುಮಾನ ಇದೆ, ಎಲ್ಲೆಲ್ಲಿ ಆರೋಪಗಳಿದೆ, ಮತಗಳ್ಳತನ ಆಗಿದೆ ಅನ್ನುವಂತಹ ಆರೋಪಗಳಿದೆ, ಆ ಕ್ಷೇತ್ರಗಳಲ್ಲೆಲ್ಲ ಸಂಚಾರ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಬಟ್ ಕರ್ನಾಟಕದಿಂದಲೇ ಇದಕ್ಕೆ ಚಲಾವಣೆಯನ್ನ ಕೊಡಲಾಗ್ತಾ ಇದೆ. ಇದ್ರ ಬಗ್ಗೆ ಮೊದಲು ಸುದ್ದಿಯನ್ನ ಬಿತ್ತರಿಸಿದ ನಿಮ್ಮ Guarantee News. ಓಕೆ, ಈಗ Rahul Gandhi ನೇತೃತ್ವದಲ್ಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನದಂದೇ ಪ್ರತಿಭಟನೆಯನ್ನ ಆರಂಭ ಮಾಡ್ತಾ ಇದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ತಯಾರಿಗಳು ಕೂಡ ಆಗಿದೆ. ಎಲ್ಲವೂ ಅಂದ್ಕೊಂಡಂಗಾಗಿದ್ರೆ ಇದು ಮೊನ್ನೆಯೇ ಆಗ್ಬೇಕಿತ್ತು. ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೂ ಕೂಡ ಪ್ರತಿಭಟನೆಯನ್ನ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ನಡೆಸಲಾಗುತ್ತೆ. ಪ್ರತಿಭಟನೆಯ ಬಳಿಕ ಚುನಾವಣಾ ಆಯೋಗಕ್ಕೆ ದಾಖಲೆಯನ್ನ ಕೂಡ ಸಲ್ಲಿಕೆ ಮಾಡ್ತಾರೆ. ನಿನ್ನೆ ಒಂದು ಪ್ರೆಸ್ ಬ್ರೀಫಿಂಗ್ ಅನ್ನ Rahul Gandhi ಅವರು ನಡೆಸಿದ್ರು. ಕೇಂದ್ರ ವಿಪಕ್ಷ ನಾಯಕ Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ ಅವರ ಹಾದಿಯಾಗಿ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು, ಹಾಗೆ D C M D K Shivakumar, C M Siddaramaiah, A I C C ಕಾರ್ಯದರ್ಶಿ ವೇಣುಗೋಪಾಲ್ ಅವರು, ಹೀಗೆ ಹಲವರು ಉಪಸ್ಥಿತರಿರ್ತ ಇರ್ತಾರೆ. ಇವತ್ತು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ನೇತೃತ್ವ ನೇತೃತ್ವದಲ್ಲಿ ಆಯೋಗಕ್ಕೆ ದಾಖಲೆಯನ್ನು ಕೂಡ ಸಲ್ಲಿಸಲಾಗುತ್ತೆ. ಮತಗಳ್ಳತನದ ಬಗ್ಗೆ ಸಾಕ್ಷಿ ಸಮೇತ ಸುದ್ದಿಯನ್ನ ಬಿತ್ತರ ಮಾಡಿದ್ದೆ ನಿಮ್ಮ Guarantee News. ಅದರಂತೆ ಇವತ್ತು ಹೋರಾಟ ಆಗ್ತಾ ಇದೆ. ದಾಖಲೆ ಸಲ್ಲಿಕೆ ಬಳಿಕ ದೇಶಾದ್ಯಂತ ಕಾಂಗ್ರೆಸ್ ಹೋರಾಟಕ್ಕೆ ಸಜ್ಜಾಗ್ತಾ ಇದೆ. ಮತಗಳ್ಳತನದ ವಿರುದ್ಧ ರಾಜ್ಯದಿಂದಲೇ ಕಾಂಗ್ರೆಸ್ ಸಮರ ಸಾರೋದಕ್ಕೆ ಮುಂದಾಗ್ತಾ ಇದೆ. ಈ ರೀತಿಯ ಪ್ರತಿಭಟನೆಗಳು ಮತ್ತು ಚಲೋ ಅಂದ್ರೆ ಯಾತ್ರೆಗಳನ್ನ ಏನ್ ಮಾಡ್ತಾ ಇದ್ರು, ಪಾದಯಾತ್ರೆ ಅಂತೆಲ್ಲ, ಇವು ಕಾಂಗ್ರೆಸ್ಗೆ ಬಹಳ ಅದ್ಭುತವಾದಂತಹ ಯಶಸ್ವಿಯನ್ನು ತಂದುಕೊಟ್ಟಿದೆ. ಆ ನಿಟ್ಟಿನಲ್ಲಿ ಮತ್ತೊಂದು ಪ್ರತಿಭಟನೆಗೆ ಮುಂದಾಗ್ತದೆ ಕಾಂಗ್ರೆಸ್. ಅದು ಮತಗಳ್ಳತನದ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ದಾಖಲೆಯ ಸಮೇತ ಅದನ್ನ ಬಯಲಿಗೆಳಿತೀವಿ ಅಂತ ಕಾಂಗ್ರೆಸ್ ಸಜ್ಜಾಗಿ ನಿಂತಿದೆ. ಕೆಲವೊಂದು ನಿನ್ನೆ ಗಮನಿಸ್ತಾ ಇದ್ದೀರಿ, ನಿಮ್ಮ ಎಡಭಾಗದಲ್ಲಿ ಒಂದ್ ರೀತಿ ಪಿ ಪಿ ಟಿ ಸಲ್ಲಿಕೆ ಮಾಡ್ತಾರಲ್ಲ, ಹಾಗೆ Rahul Gandhi ಅವರು ಬಹಳ ಸುದೀರ್ಘವಾಗಿ ಏನೇನಾಗಿದೆ, ಎಲ್ಲೆಲ್ಲಾಗಿದೆ, ಎಷ್ಟು ನಂಬರ್ಸ್ ಇತ್ತು, ಎಷ್ಟು ವೋಟ್ಗಳನ್ನ ಹಾಕಲಾಗಿತ್ತು, ಮತಗಳ್ಳತನ ಹೇಗಾಗಿತ್ತು, ಇವೆಲ್ಲವನ್ನ ಪ್ರೂಫ್ ಸಮೇತ ನಾನು ಬಯಲಿಗಿಳಿತಾ ಇದ್ದೀನಿ ಅಂತ ಆರಂಭ ಮಾಡಿದವರು ಒಂದ್ ರೀತಿ ಪಿ ಪಿ ಟಿಯನ್ನೇ ಸಲ್ಲಿಸ್ಬಿಟ್ಟಿದ್ರು. ಅದರ ಬೆನ್ನಲ್ಲೇ ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಮತಗಳ್ಳತನದ ಬಗ್ಗೆ ಸಾಕ್ಷಿ ಸಮೇತವಾಗಿ ದಾಖಲೆ ಸಲ್ಲಿಸೋಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಪ್ರೊಟೆಸ್ಟ್ ಮಾಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲರೂ. ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಎಲ್ಲರೂ ಕೂಡ ರಾಜ್ಯದ ಜನತೆಗೆ ಹ್ಮ್ ಒಂದು ಮೆಸೇಜ್ ಪಾಸ್ ಮಾಡಿದ್ರು. ಹಬ್ಬ ಇರುತ್ತೆ ಪರವಾಗಿಲ್ಲ, ಬಟ್ ಎಲ್ಲರೂ ಕೂಡ ಬನ್ನಿ, ಮತಗಳ್ಳತನದ ವಿರುದ್ಧ ಹೋರಾಡೋಣ, ಒಟ್ಟಿಗೆ ಜಯಿಸೋಣ ಅನ್ನೋ ಕರೆ ಕೊಟ್ಟಿದ್ರು. ಸೊ ಇವತ್ತು ಹಬ್ಬ ಬೇರೆ ಇದೆ, ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಜನ ಜಮಾಯಿಸ್ತಾರೆ ಏನು ಎತ್ತ ಅಂತ ಬೆಂಗಳೂರಿನಲ್ಲಿ. ಯಾಕಂದ್ರೆ ಇಂತಹ ಹಬ್ಬಗಳು ನಗರ ಪ್ರದೇಶಗಳಲ್ಲೇ ಹೆಚ್ಚು ವೈಭವೀಕರಿಸೋದೆಲ್ಲ, ಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಇವೆಲ್ಲವೂ ಕೂಡ. ಅಂತಹ ದಿನವೇ ಮತಗಳ್ಳತನದ ಪ್ರತಿಭಟನೆಯನ್ನ ಕಾಂಗ್ರೆಸ್ ಹಮ್ಮಿಕೊಂಡಿದೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಮೊನ್ನೆಯೇ ಆಗಬೇಕಿತ್ತು ಮಂಗಳವಾರ. ಆದ್ರೆ ಕಾರಣಾಂತರಗಳಿಂದ ಕಾರ್ಯಕ್ರಮವನ್ನ ಪೋಸ್ಟ್ಪೋನ್ ಮಾಡಿದ್ರು. ಅದು ಇವತ್ತಿಗೆ ಪೋಸ್ಟ್ಪೋನ್ ಆಗಿತ್ತು. ಇದಕ್ಕಿಂತ ಮುಂಚೆ ಅಂದ್ರೆ ನಿನ್ನೆ ಪೂರ್ವ ತಯಾರಿ ಎನ್ನುವಂತೆ ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರು, ಖರ್ಗೆ, Rahul Gandhi ಎಲ್ಲರೂ ನಿನ್ನೆ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಒಂದು ಪಿ ಪಿ ಟಿಯನ್ನ ಪ್ರದರ್ಶನ ಮಾಡಿದ್ರು. ಯಾವ್ಯಾವ ದೇಶದ ಎಷ್ಟು ಕ್ಷೇತ್ರಗಳಲ್ಲಿ ಮತಗಳ್ಳತನ ಹೇಗೆ ಆಗಿದೆ, ಅದಕ್ಕೆ ದಾಖಲೆಗಳು ಏನು, ಇವೆಲ್ಲವನ್ನ ಬಹಳ ಸವಿವರವಾಗಿ ವಿವರಿಸಿದ್ರು. ಇದರ ಬೆನ್ನಲ್ಲೇ ಇವತ್ತು ಪ್ರತಿಭಟನೆಯನ್ನ ರಾಜ್ಯದ ರಾಜಧಾನಿಯಿಂದ ಆರಂಭ ಮಾಡ್ತಾ ಇದ್ದಾರೆ. ಇದಕ್ಕೊಂದು ಲಾಜಿಕಲ್ ಎಂಡ್ ಕೊಡ್ಲೇಬೇಕು ಅನ್ನುವಂತಹ ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಂಗಿದೆ. ಇವ್ರು ಹೇಳೋ ರೀತಿಯಲ್ಲಿ ಆರೋಪಕ್ಕೆ ಪೂರಕವಾದಂತಹ ಸಾಕ್ಷಿಗಳಿದೆಯಾ, ಇದನ್ನ ಎಲೆಕ್ಷನ್ ಕಮಿಟಿ ಹೇಗೆ ನೋಡುತ್ತೆ, ಇವೆಲ್ಲವೂ ಪ್ರಶ್ನೆ. ಬಟ್ ಆರಂಭದ ಹೆಜ್ಜೆ ಎನ್ನುವಂತೆ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ, ಅದು ಬೆಂಗಳೂರಿನಲ್ಲೇ. ಆಮೇಲೆ ಇವರು ಎಲ್ಲ ಕಡೆ ಹೋಗಿ ಪ್ರತಿಭಟನೆ ಮಾಡಲ್ಲ, ಆಯ್ದಂತಹ ಕೆಲ ಕ್ಷೇತ್ರಗಳು, ಎಲ್ಲಿ ಆಯ್ದ ಕೆಲ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅನ್ನೋ ಆರೋಪ ಇವ್ರು ಮಾಡ್ತಾ ಇದಾರಲ್ಲ, ಅಂತಹ ಕ್ಷೇತ್ರಗಳಲ್ಲಿ ಸಂಚಾರ ಮಾಡ್ತಾರೆ, ಅಂತಹ ಕ್ಷೇತ್ರಗಳಲ್ಲಿ ಪ್ರತಿಭಟನೆ ಮಾಡ್ತಾರೆ. ಮೋರ್ ಡೀಟೇಲ್ಸ್ ಇದ್ರ ಬಗ್ಗೆ ಹೆಚ್ಚು ನನ್ನ ಕಲೀಗ ಮಾರುತಿ ನೀಡ್ತಾರೆ. Good morning Maruti. Okay, ನಿನ್ನೆ ಒಂದ್ ರೀತಿ ಪಿ ಪಿ ಟಿ ಪ್ರದರ್ಶನವೇ ಆಗಿತ್ತು, ಅದಾದ್ಮೇಲೆ ಇವತ್ತು ಪ್ರತಿಭಟನೆ. ಡೀಟೇಲ್ಸ್ ಕೊಡೋದಾದ್ರೆ ಎಷ್ಟು ಜನ ಸೇರೋ ಸಾಧ್ಯತೆ ಇದೆ, ಹಬ್ಬ ಬೇರೆ ಇದೆ, ಇವ್ರು ಅನ್ಕೊಂಡಂಗೆ ಕಾರ್ಯಕರ್ತರು ಜಮಾಯಿಸ್ತಾರ ಅಂಡ್ ಸಾಕ್ಷಿಗಳನ್ನ ಹೇಗೆ ಪ್ರೊಡ್ಯೂಸ್ ಮಾಡ್ತಾರೆ, ಏನಾಗ್ಬೋದು ಮಾರುತಿ?
ವಿದ್ಯೆ ಪ್ರತಿಭಟನೆ ಮಾಡೋದಕ್ಕಂತೂ ಇವತ್ತು ಸೂಕ್ತವಾದಂತ ಒಂದು ದಿನ ಅಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಕಾಂಗ್ರೆಸ್ ಮುಖಂಡರು ಎಲ್ಲ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಆಗ್ತಾ ಇದೆ ನಿಜ. ಆದ್ರೆ Rahul Gandhi ಮತ್ತೆ ನಮ್ಮ ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸೂಚನೆ ಮೇರೆಗೆ ರಾಜ್ಯ ಕಾಂಗ್ರೆಸ್ ನಾಯಕರು ಅಧಿಕೃತವಾಗಿ ಇವತ್ತು ದಿನಾಂಕವನ್ನು ಘೋಷಣೆ ದಿನಾಂಕವನ್ನು ನಿಗದಿ ಮಾಡಿದ್ರು. ನಿನ್ನೆ ದೆಹಲಿಯಲ್ಲಿ ಯಾವ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರು ಅದೇ ದಾಖಲೆಗಳನ್ನ ಪ್ರಸ್ತಾಪ ಮಾಡಿ Rahul Gandhi ಅವರು ಆ ಪ್ರತಿಭಟನೆಯಲ್ಲಿ ಇದೇ ವಿಚಾರದ ಬಗ್ಗೆ ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಹರಿಹಾಯುವಂತಹ ಎಲ್ಲ ಮಹದೇವಪುರ ಲೋಕಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಂಗಳೂರು ಕೇಂದ್ರ ಲೋಕಸಭಾ ಚುನಾವಣೆಯಲ್ಲಿ ಏಕಾಏಕಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಮನ್ಸೂರ್ ಅಲಿ ಖಾನ್ ಅವರು ದೊಡ್ಡ ಮಟ್ಟದ ಒಂದು ಹಿನ್ನಡೆಯನ್ನ ಪಡ್ಕೊಂಡು ಕೇವಲ ಮೂವತ್ತಾರು ಸಾವಿರ ಮತಗಳ ಅಂತರದಿಂದ ಸೋತಿರುವಂತದ್ರಿಂದ ಈ ಈ ಲೋಕಸಭಾ ಕ್ಷೇತ್ರದಿಂದ ಪ್ರತಿಭಟನೆಯನ್ನು ಅನ್ನುವಂತ ಒಂದು ಲೆಕ್ಕಾಚಾರವನ್ನು ಎಐಸಿಸಿ ನಾಯಕರು ಮಾಡಿದ್ರು. ಕಾಂಗ್ರೆಸ್ ಇಡೀ ದೇಶಾದ್ಯಂತ ಕರ್ನಾಟಕ, ಮಹಾರಾಷ್ಟ್ರ, ಪ್ರದೇಶ ಈ ಮೂರು ರಾಜ್ಯಗಳಿಂದಲೇ ಸುಮಾರು ಮೂವತ್ತಾರು ಕ್ಷೇತ್ರಗಳಲ್ಲಿ ಈ ರೀತಿಯಾಗಿ ಅಕ್ರಮ ಚುನಾವಣಾ ಅಕ್ರಮಗಳು ನಡೆದಿದ್ದಾವೆ ಅನ್ನುವಂಥದ್ದನ್ನ ಈ ದಾಖಲೆ ಬಿಡುಗಡೆ ಮಾಡೋದ್ರ ಮೂಲಕ ಆರೋಪವನ್ನ ಮಾಡಿದ್ದಾರೆ. ಆದ್ರೆ ಈ ಆರೋಪ ಸುಳ್ಳ ನಿಜವ ಅನ್ನುವಂಥದ್ದನ್ನ ಒಂದು ಕಡೆ ಚುನಾವಣಾ ಆಯೋಗ ನಿರ್ಧಾರ ಮಾಡಬೇಕು. ಯಾಕಂತ ಹೇಳಿದ್ರೆ ಚುನಾವಣಾ ಆಯೋಗ ನಿನ್ನೆ ಇದಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದೆ. ಕಾಂಗ್ರೆಸ್ ಮಾಡ್ತಿರುವಂತಹ ಯಾವುದೇ ಅದಕ್ಕೆ ಪುಷ್ಟಿ, ಯಾವುದೇ ದಾಖಲೆಗಳಿಲ್ಲ, ಅದೇ ರೀತಿ ಯಾವುದೇ ಅಕ್ರಮಗಳು ಕೂಡ ಆಗಿಲ್ಲ ಅನ್ನುವಂತಹದ್ದನ್ನ ನಿನ್ನೆ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ. ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಅನ್ನುವಂಥದ್ದು ಎರಡೆರಡು ಕಡೆ ಮೂರ್ ಮೂರು ಮೂರ್ ಮೂರು ಕಡೆ ಒಬ್ಬ ವ್ಯಕ್ತಿಯ ಆ ಒಬ್ಬ ವ್ಯಕ್ತಿಯ ವೋಟಿಂಗ್ ಇರುವಂತದ್ದು ಅದು ರಾಜಸ್ಥಾನದಲ್ಲಿದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಆತ ಒಂದೇ ಸಮಯಕ್ಕೆ ಬೇರೆ ಬೇರೆ ಕಡೆ ಮತದಾನವನ್ನ ಮಾಡಿದ್ದಾನೆ. ಏಳು ಸುತ್ತಿನ ಮತದಾನ ಈ ಬಾರಿ ಆಗಿದ್ರಿಂದ, ಲೋಕಸಭಾ ಚುನಾವಣೆ ಆಗಿದ್ರಿಂದ ಬೇರೆ ಕಡೆ ಬಂದು ಆ ಮತದಾನ ಆ ದಾಖಲೆಗಳು ನಮ್ಮ ಇದಾವೆ ಅನ್ನುವಂಥದ್ದು.
Okay
ಜೊತೆಗೆ ಹತ್ತು ಅಡಿ ಇರುವಂತಹ ಒಂದು ಸಣ್ಣ ಮನೆಯಲ್ಲಿ ಸುಮಾರು ನಲವತ್ತು ಜನ ವೋಟರ್ಸ್ ಅನ್ನ ಕ್ರಿಯೇಟ್ ಮಾಡಿರುವಂತಹ ಉದಾಹರಣೆಗಳು ಕೂಡ ಇದಾವೆ. ಇದು ಮಹದೇವಪುರದಲ್ಲಿ ದೃಢಪಟ್ಟಿದೆ ಅನ್ನುವಂಥದ್ದನ್ನ Rahul Gandhi ಅವರ ಬಾಯಲ್ಲಿ ನಿನ್ನೆ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಹೀಗಾಗಿ ಬಹಳಷ್ಟು ಗಂಭೀರವಾದಂತಹ ಒಂದು ಆರೋಪವನ್ನ ಇಟ್ಕೊಂಡು ಇವತ್ತಿನಿಂದ ಪ್ರತಿಭಟನೆಗೆ ಕಾಂಗ್ರೆಸ್ ಮುಂದಾಗಿದೆ. ಅದು ಬೆಂಗಳೂರನ್ನೇ ಆಯ್ಕೆ ಮಾಡಿಕೊಂಡ್ರು, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡಿರುವಂತದ್ದು. ಸಹಜವಾಗಿ ಕೇಂದ್ರ ಚುನಾವಣಾ ಆಯೋಗ, ಕೇಂದ್ರ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ, ಯಾರೇ ಬಿಜೆಪಿ ಏನ್ ಹೇಳ್ತಿದೋ ಅದಕ್ಕೆ ತಕ್ಕಂತೆ ನಡ್ಕೊಳ್ತಾ ಇದೆ ಅನ್ನುವಂತ ಒಂದು ಆರೋಪವನ್ನ ಇವತ್ತು ಕೂಡ ಮಾಡುವುದರ ಮುಖೇನ ಇಡೀ ದೇಶಾದ್ಯಂತ ಈ ಪ್ರತಿಭಟನೆಗೆ ಚಾಲನೆಯನ್ನ ಕರ್ನಾಟಕದಿಂದಲೇ ಕೊಡ್ತಾ ಇದ್ದಾರೆ.
okay
ವಿದ್ಯಾ.
ಓಕೆ ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಒಂದು ಐದು ಮಾದರಿ ಹೇಗೆ ಅಕ್ರಮ ಆಗಿದೆ ಅನ್ನುವಂಥದ್ದನ್ನು ಕೂಡ ನಿನ್ನೆ ಹೇಳ್ತಾ ಇದ್ರು. ನೋಡೋಣ ಸಾಕ್ಷಿಗಳು ಹೇಗಿರುತ್ತೆ, ಚುನಾವಣಾ ಆಯೋಗ ಇದನ್ನ ಹೇಗೆ ರಿಸೀವ್ ಮಾಡ್ಕೊಳ್ಳುತ್ತೆ. ಯಾಕಂದ್ರೆ ಇದು ಚುನಾವಣಾ ಆಯೋಗಕ್ಕೆ ಚಾಲೆಂಜ್ ಮಾಡಿದಂತೆ, ಅವರು ಬಿಜೆಪಿ ಜೊತೆ ಮಿಂಗಲ್ ಆಗಿದ್ದಾರೆ ಅಂತಲ್ವಾ ಇವ್ರ ಆರೋಪ ಇರೋದು. ಹೆಸರೇ ಇರೋ ಅಂದ್ರೆ ಈಗ ಒಂದೊಂದು ಮನೆಯಲ್ಲೇ ಒಂದು ನೂರು ಇನ್ನೂರು ವೋಟರ್ಸ್ಗಳನ್ನ ಕ್ರಿಯೇಟ್ ಮಾಡೋದು, ಮತವನ್ನ ಕಳ್ಳತನ ಮಾಡ್ತಾ ಇದ್ದಾರೆ, ಇವ್ರಿಗೆ ಬೇಕಾದಂಗೆ ಬಳಸ್ಕೊಳ್ತಾ ಇದ್ದಾರೆ, ಚುನಾವಣಾ ಆಯೋಗ ಇದಕ್ಕೆ ಸಾಥ್ ಕೊಡ್ತಾ ಇದೆ, ಇಂತಹ ಬಹಳ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಇವ್ರದ್ದು ಆರಂಭದಲ್ಲಿ ಇ ವಿ ಎಂ ಮಷಿನ್ ಮೇಲೆ ಆರೋಪ ಇತ್ತು, ಈಗ ವೋಟರ್ I D ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದ್ ನೋಡೋಣ ಪ್ರತಿಭಟನೆ ಹೇಗಾಗುತ್ತೆ, ಇದರ ಪರಿಣಾಮಗಳು ಏನಾಗುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲೇ ನೋಡ್ಬೇಕಷ್ಟೆ.